ನಿನ್ನ ಹೆಸರೇನಮ್ಮ?
ಅಪೂರ್ವ.
ಅಪೂರ್ವ. ಎಷ್ಟನೇ ಕ್ಲಾಸು?
4ನೇ ಕ್ಲಾಸ್.
4ನೇ ಕ್ಲಾಸು. ನಿನ್ನ ಹೆಸರೇನಮ್ಮ?
ಮಮತಾ ರೀ.
ಮಮತಾ. ಎಷ್ಟನೇ ಕ್ಲಾಸು?
5ನೇ ಕ್ಲಾಸ್ ರೀ.
5ನೇ ಕ್ಲಾಸು. ಹೌದಾ? ನಿಮ್ಮ ಸ್ಕೂಲಾಗ ಊಟ ಹೆಂಗೆ ಕೊಡ್ತಾರ?
ಚಿತ್ರಾನ್ನ ಕೊಡ್ತಾರೆ.
ಚಿತ್ರಾನ್ನ ಕೊಡ್ತಾರೆ. ಮೊಟ್ಟೆ ಕೊಡಲ್ವಾ?
ಮತ್ತು ಮೊಟ್ಟೆ ಕೊಡಲ್ರಿ, ನಿನ್ನೆ ಒಂದೇ ದಿನ ಕೊಟ್ಟಾರೆ.
ವಾರದಾಗ ಎಷ್ಟು ಸಲ ಕೊಡ್ತಾರೆ ಮೊಟ್ಟೆ?
ವಾರದಾಗ ಕೊಡಲ್ರಿ, ಬಾಳೆಹಣ್ಣು ಕೊಡ್ತಾರೆ 2 ಸರಿ.
2 ಸಲ ಬಾಳೆಹಣ್ಣು ಕೊಡ್ತಾರೆ, ಮೊಟ್ಟೆ ಕೊಡಲ್ಲ.
ಹ್ಞೂ, ಹ್ಞೂ ರೀ. ಕೊಡಲ್ರಿ.
ಹಾಲು
ಹಾಲು ಒಂದೊಂದು ದಿನ ಹಾಕ್ತಾರ್ರಿ, ಇನ್ನು ವಾರ ಬಿಡ್ತಾರ್ರಿ, ಇನ್ನು ಒಂದೊಂದು ದಿನ ಹಾಕ್ತಾರ್ರಿ.
ಒಂದೊಂದು ದಿನ ಹಾಕಿದ್ರಪ್ಪ ಅಂದ್ರೆ ಒಂದೊಂದು ವಾರ ಬಿಡ್ತಾರ.
ಹ್ಞೂ ರೀ.
ಹಾಂ, ನಿಮ್ಗೆ ಏನು ಕೇಳಿದ್ರೆ ಬೈತಾರ?
ಹ್ಞೂ ರೀ.
ಏನಂತಾರ?
ಏನಾದರೂ ಹಾಕ್ಕೊಡಂದ್ರೆ ನಾ ಏನೋ ಹಾಕಿ ಹೋಗಿ ನಂದು ಕೆಲಸ ಅದಂತ ಹೇಳ್ತಾನೆ ರೀ, ಮೀಟಿಂಗ್ ಅದಂತ. ಶ್ರೀ ಏನು ಹಾಕಲ್ರಿ, ಏನು ಮಾಡಲ್ರಿ, ಮಧ್ಯಾಹ್ನ ನಿಂತ್ರಿ ನನ್ನ ಮೀಟಿಂಗ್ ಆದಂತ್ರಿ ಹೋಗ್ಬಿಡ್ತಾನೆ ರೀ.
ಹಾಂ, ಮೀಟಿಂಗ್ ಅದಂತೇಳಿ ಹೋಗ್ಬಿಡ್ತಾರ. ಮತ್ತು ನಿಮ್ಗೆ ಕಲ್ಸರ್ ಯಾರು?
ಶ್ರೀ ಯಾರು ಇರಲ್ರಿ, ಮೂರಕ್ಕೆ ಬಿಟ್ಬಿಡ್ತಾನೆ ರೀ. ಅವತ್ತು ಅದಕ್ಕೆ ಬಂದಿದ್ದಾನೆ ರೀ, ಆ ಬಕ್ಕುಳ್ ಬೈದಾನ ರೀ ಸರಿಗೆ ರೀ.
ಸರಿ ಬೈತಾರ.
ಹ್ಞೂ
ಹಾಂ, ನಿಮ್ಗೆ ಇವ್ರೇನು ಸರಿಯಾಗಿ ನೋಡ್ಕೊಳ್ಳಲ್ಲ?
ಹ್ಞೂ ರೀ.
ಕುಡಿಯೋಕೆ ನೀರು ನಿಮ್ಗೆ ಕುಡಿಯೋಕೆ ನೀರು ಸಿಗ್ತಾವ?
ಇಲ್ರಿ, ನಾವು ಮನೇಲಿಂದ ತೊಗೊಂಬರ್ಬೇಕು ರೀ, ಮನೇಲಿಂದ ರೀ.
ನೀರಿನಿಲ್ಲ. ಎಲ್ಲಿಂದ ತರ್ತಾರೆ? ಮನೇಲಿಂದ.
ಹಾಂ, ಹ್ಞೂ ರೀ.
ನೀವು ಮನೇಲಿಂದ ತೊಗೊಂಬರ್ತಾರೆ. ಹಾಂ, ಮತ್ತೆ ನಿಮ್ಗೆ ಯಾರ್ಯಾರು ಬೈತಾರ?
ಆ ಬುಡ್ಡ ಸರ್ ರೀ.
ಯಾರು?
ಬುಡ್ಡ ಸರ್ ರೀ.
ಬುಡ್ಡ ಸರ?
ಹ್ಞೂ ರೀ.
ಹಾಂ, ಯಾರು?
ಮಲ್ಲಿಕಾರ್ಜುನ್ ಸರ್ ರೀ.
ಮಲ್ಲಿಕಾರ್ಜುನ್ ಸರ್ ಬೈತಾರ.
ಹ್ಞೂ ರೀ.
ಹ್ಞೂ, ಏನು ಕೇಳಿದ್ರೆ ನಿಮ್ಗೆ ಬೈತಾರ ಅವ್ರು.
ಹ್ಞೂ ರೀ.
ಹ್ಞೂ, ಹಾಂ, ಸರಿ ಅಮ್ಮ.
ಸೋಮವಾರ ದಿನ ನಾವು ಶಾಲೆಗೆ ಬಂದಿಲ್ರಿ. ಬುಧವಾರ ದಿನ ರೀ ತತ್ತಿ ಒಂದೇ ದಿನ ಕೊಟ್ಟಾರಿ ಸರಿ. ನಾವು ಸ್ರಾಣಿ ಇದ್ದಿದ್ದಿಲ್ರಿ, ಅದಕ್ಕೆ ತಿಂದಿಲ್ರಿ.
ಹಾಂ,
ಕೊಡ್ಸಾರ ಬಾಳೆಹಣ್ಣು ಕೊಟ್ಟಾರ್ರಿ. ಸರಿ, ಬಟ್ಟೆ ತೆಗ್ದಾರ್ರಿ. ಅವತ್ತು 100 ಬಾಳೆಹಣ್ಣು ಕೊಟ್ಟಾರ್ರಿ.
ಬಟ್ಟೆ ಕೊಟ್ಟಾರ?
ಬಟ್ಟೆ ಕೊಟ್ಟಾರ್ರಿ,
ಬಟ್ಟೆ ಕೊಟ್ಟಾರ, ಬೂಟ್ ಕೊಟ್ಟಿಲ್ಲ.
ಹ್ಞೂ ರೀ.
ಹ್ಞೂ, ಏನು ಕೇಳಿದ್ರೆ ಬೈತಾರನು? ಬೈತಾರ? ಹೊಡ್ಯಾಕೆ ಬರ್ತಾರ? ಹಾಂ, ಏನಂತಾರ?
ಶ್ರೀ, ನಾವೇನಾದ್ರು ಹಾಕಿದ್ರೆ ಹೋಗು ಇದು ಮಾಡ್ತಾನ್ರಿ, ಬೈತಾನ್ರಿ, ಏನೂ ಹಾಕಲ್ರಿ.
ಹಾಂ ಹಾಂ,
ಶ್ರೀ.
ಹೌದಾ? ಯಾವ ಸರ್ ಬೇಕು?
ಪ್ರಶಾಂತ್
ಪ್ರಶಾಂತ. ಅವರೆಲ್ಯಾರ?
ಶ್ರೀ, ಅವ್ರು ಬೇರೆ ಕಡೆ ಹೋಗ್ಯಾರ್ರಿ.
ಹಾಂ, ಬೇರೆ ಕಡೆ ಹೋಗ್ಯಾರ?
ಬೇರೆ ಕಡೆ ಹೋಗ್ಯಾರ್ರಿ.
ಅವರೇ ಬೇಕು ನಿಮ್ಗೆ. ಇವ್ರು ಸರಿ ಇಲ್ಲ. ಇವ್ರು ಏನು ಬೈತಾರ, ಹೊಡಿತಾರ, ಏನು ಮಾಡ್ತಾರ?
ಶ್ರೀ, ಬೇರೆಯವ್ರಿಗೆ ಕೇಳಿದ್ರೆ ಕಿಟಕಿದಾಗಿಂದ ಹಾಲಿನ ಪ್ಯಾಕೆಟ್ ಮಾಡ್ತಾನ್ರಿ. ಹಾಲು ಮಾಡಂದ್ರೆ ಹಾಲು ಮಾಡಲ್ರಿ.
ಹಾಲು ಮಾಡಂದ್ರೆ ಮಾಡಲ್ಲ.
ಮಾಡಲ್ರಿ. ಶ್ರೀ, ಕಿಲ್ಲಿ ಹೊಡ್ಕೇಶಿ ಹಾಲಿನ ಪ್ಯಾಕೆಟ್ ತಗೊಂಡ್ ಹೋಗ್ಯಾರಿ ಒಂದ್ ದಿನ ರೀ.
ಯಾರು ತೊಗೊಂಡೋಗ್ಯಾರ?
ಶ್ರೀ, ಅವ್ರು ಯಾರು ತಗೊಂಡ್ ಹೋಗ್ಯಾರೇನೋ ರೀ.
ಹ್ಞೂ,
ಇವ್ರು ಕೊಡ್ತಾರೆ ಅಂತ ಕೇಳ್ಕೊಂಡ್ ಕೇಶಿ ಕಿಲ್ಲಿ ಮುಟ್ಕೇಶಿ ತಗೊಂಡ್ ಹೋಗ್ಯಾರಿ ಹಾಲಿನ ಪ್ಯಾಕೆಟ್.
ಈ ಬಾರಿ ಮಾರ್ತಾನ್ರಿ 50 ರೂಪಾಯಿ ಒಂದ್ರಿ.
50 ರೂಪಾಯಿಗೆ ಒಂದು ಮಾರ್ತಾರಾ? 50 ರೂಪಾಯಿಗೆ ಒಂದು ಮಾರ್ತಾರ? ಯಾರಿಗೆ ಮಾರ್ತಾರ? ಬೇರೆಯವ್ರಿಗೆ ಮಾರ್ತಾರ? ಎಷ್ಟಕ್ಕೊಂದು ಮಾರ್ತಾರ?
50 ರೂಪಾಯಿ.
50 ರೂಪಾಯಿಗೆ ಒಂದು. ಮತ್ತೇನು ಸಮಸ್ಯೆ ನಿಮ್ಮದು? ನೀರು ಬರ್ತಾವ? ನೀರು ಸಿಗ್ತಾವ ಇಲ್ಲಿ ಕುಡಿಯಾಕ?
ಇಲ್ರಿ.
ಹ್ಞೂ,
ಇಲ್ರಿ, ನಮ್ಮ ಮನೆ ತುಂಬ್ಕೊಂಡ್ಬಿಡ್ತೀನಿ.
ನೀರು ಕೂಡ ಮನೆಯಿಂದ ತುಂಬ್ಕೊಂಬರ್ತಾರ. ನಿನ್ನ ಹೆಸ್ರೇನು?
ಮುಂತಾಗಿ.
ಮಮತಾ. ನಿನ್ನ ಹೆಸ್ರಮ್ಮ?
ಅಪೂರ್ವ.
ಅಪೂರ್ವ. ಅವಿ, ನಿನ್ನ ಹೆಸರು?
ಚೈತ್ರ.
ಚೈತ್ರ. ನಿಂದಮ್ಮ?
ಐಶ್ವನಿ.
ಐಶ್ವರ್ಯ. ನೀವೆಲ್ಲ ಮನೇಲಿಂದ ನೀರು ತುಂಬ್ಕೊಂಬರ್ತೀರಿ. ನೀವು ಡೈಲಿ ಇಷ್ಟೇ ಜನ ಇರೋದಾ?
ಹ್ಞೂ.
50 ಮಂದಿ ಇರಲ್ಲ?
ಇಲ್ರಿ, ಪ್ರಶಾಂತ್ ಇದ್ದಾಗ 60 ಮಂದಿ ಬರ್ತಿದ್ರಿ, ಈಗ ಯಾರು ಬರಲಾಗ್ಯಾರ.
ಪ್ರಶಾಂತ್ ಸರ್ ಇದ್ದಾಗ 60 ಜನ ಬರ್ತಿದ್ರು, ಇವಾಗ ಯಾರು ಬರಕ್ಕೆ ತಯಾರಿಲ್ಲ.